ಇವನು BSc ಓದ್ದವನು, ಯಾರು? ವೈದ್ಯನಾಥನು. ಭಾಳ ಬುದ್ಧಿವಂತ, ಎಲ್ಲನೂ ಕೂಡ ಕ್ಯಾಲ್ಕುಲೇಷನ್ಸ್ ಥರ, A square B square B2 ಆ ಥರ ಎಲ್ಲ ಅವನು ತುಂಬ ಬುದ್ಧಿವಂತ, ಸ್ವರಜ್ಞಾನ ಅದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ.
ಪಕ್ಕ ಲೆಕ್ಕಾಚಾರ.
ಅವನೇನು ಮಾಡ್ದ ಅಂದರೆ ಬಹಳ ಹಲವಾರು ದಿವಸ ಕೂತ್ಕೊಂಡು ಈ ಹಾಡಿಗೆ ಏನು ಬೇಕೋ ಅದನ್ನು ಮಾತ್ರ ಕಟ್ ಮಾಡಿ ಕಟ್ ಮಾಡಿ ಜಾಯಿನ್ ಮಾಡಿ, ಆಮೇಲೆ ಅದಕ್ಕೆ ಬೇಕಾದ ಏನು ಇನ್ಸ್ಟ್ರೂಮೆಂಟ್ಸ್ ಬೇಕೋ ಹಾಕಿ ಮಾಡಿ ಒಂದು ಹಾಡು ಮಾಡಿದ್ರು. ಏನೇನು ಎಲ್ಲೆಲ್ಲಿ ಶಹನಾಯಿ ಬರುತ್ತೋ ಒಂದೇ ಸತಿ ಬಾರಿಸಿದ್ದಲ್ಲ, ಕಟ್ ಮಾಡಿ ಕಟ್ ಮಾಡಿ ಅಂಟಿಸಿ ಅಂಟಿಸಿ ಅದಕ್ಕೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಆ್ಯಡ್ ಮಾಡಿ ಮಾಡಿದ ಹಾಡುಗಳೇನೆ ಸನಾದಿ ಅಪ್ಪಣ್ಣ. ಇವತ್ತು ಅದ್ಧೂರಿಯಾಗಿದೆ, ಭವ್ಯವಾಗಿದೆ. ಇದಕ್ಕೆ ಕಾರಣ ಆ ವೈದ್ಯನಾಥನ್ನು, ಕೋರ್ಸ್ ಮೂಲ GK Venkatesh ಅವರು, ಬಿಸ್ಮಿಲ್ಲಾ ಖಾನ್. ಅಣ್ಣ ಅವ್ರು ಹೆಂಗೆ ಅಂತ ಹೇಳಿದ್ರೆ, ಬಿಸ್ಮಿಲ್ಲಾ ಖಾನ್ ಯಾವ ಥರ ಬಾರಿಸ್ತಾರೆ, ಬಾರಿಸ್ಬೇಕಾದ್ರೆ ಹೆಂಗಿರ್ತಾರೆ ಅನ್ನೋದನ್ನು ಅವರ ಬಾರಿಸುವಾಗಲೇ ಸ್ಟುಡಿಯೋಗೆ ಬಂದು ಅವ್ರು ಪ್ರತಿ ದಿವಸ ರೆಕಾರ್ಡಿಂಗ್ ಅಬ್ಸರ್ವ್ ಮಾಡೋರು. ಅವ್ರು ಊದ್ಬೇಕಾದ್ರೆ ಹೆಂಗೆ ಇಟ್ಕೋತಾರೆ, ಆ ಊದದ ಮೇಲೆ ಹೆಂಗೆ ತೆಗಿತಾರೆ, ಎಲ್ಲ ಸಕಲವೂ ಬಿಸ್ಮಿಲ್ಲಾ ಖಾನ್ ಅವ್ರು ಯಾವ ಥರ ಬಾರಿಸ್ತಾರೆ ಅದನ್ನೇ ನೋಡಿ ಕಲ್ತ್ಕೊಂಡು ಅಣ್ಣವರು ಸಿನಿಮಾದಲ್ಲಿ ಬಾರಿಸ್ತಾರೆ. ರಾಜ್ಕುಮಾರ್ ಇದ್ದಾರಲ್ಲ, ಅವರು ಇವತ್ತಿನ ಸಹ ಈ ಉನ್ನತ ಮಟ್ಟಕ್ಕೆ ಏರಿದ್ದಾರೆ ಅಂತ ಹೇಳಿದ್ರೆ ಸುಮ್ಮನೆ ಏನೋ ಸಿನಿಮಾ ಬಂತು ಅಂತಲ್ಲ, ಅವರು ಪ್ರತಿಯೊಂದೂ ವ್ಯಾಸಂಗ ಮಾಡ್ತಾರೆ, ವ್ಯಾಯಾಮ ಮಾಡ್ತಾರೆ, ಕೃಷಿ ಹಾಕ್ತಾರೆ. ಯಾವುದು ಬೇಕೋ ನೋಡಿ ನೀವು, ಯಾವುದೋ ಪಿಕ್ಚರಲ್ಲಿ ಸಿತಾರ್ ಬಾರಿಸ್ಬೇಕು, ಸಿತಾರ್ನ ಕಲ್ತ್ಕೊಂಡ್ರು ಅವರು. ಫ್ಲೈಟಲ್ಲಿ ಬರಬೇಕು ಅಂತ ಹೇಳಿದ್ರೆ ಚೆನ್ನೈಯಿಂದ ಬೆಂಗಳೂರಿಗೆ ಬರ್ತಾರೆ ಅಂದರೆ ಆ ಸಿತಾರ್ನ ಅವರೇ ಎತ್ಕೊಂಬರೋರು, ಬೇರೆಯವರು ಅಸ್ಟೆಂಟು ಗಿಸ್ಟೆಂಟು ಅವರು ಕೊಡ್ತಾ ಇರಲಿಲ್ಲ, ಅವರೇ ಎತ್ಕೊಂಬರೋರು. ಆಮೇಲೆ ಯೋಗ ಕಲ್ತ್ಕೋಬೇಕು ಅಂದರೆ ಯೋಗ ಎಲ್ಲಿವರೆಗೂ ಕಲ್ತ್ಕೊಂಡ್ರು ಅಂತ ನೀವು ನೋಡ್ಬೋದು. ಈ ಕೊರಳು ಒಳಗಡೆ ಎಲ್ಲ ಕರಳಿದೆಯಲ್ಲ, ಆ ಕರಳುಗಳೆಲ್ಲ ಹೀಗೆ ತಿರುಗುತ್ತವೆ. ಆ ಥರ ಅದಕ್ಕೆ ಹೇಳಿದ್ದು ನಾನು, ವ್ಯಾಸಂಗ ವ್ಯಾಯಾಮ ಎಲ್ಲ ಮಾಡ್ತಾರೆ ಅಂತ. ಬೆಳಗಿನ ಜಾವ 5, 5:30 ಗಂಟೆಗೆ ಇಲ್ಲಿ ಹೋಟ್ಲ್ ಹೈಲ್ಯಾಂಡ್ಸ್ ಅಂತಿತ್ತು. ಇವತ್ತಿನ ಸಹ KEB ಆಗಿದೆ, ಅದು ಎದುರುಗಡೆ ಒಂದು ದೊಡ್ಡ ಹೋಟ್ಲಿದೆ ಇವತ್ತು ಗಾಂಧಿನಗರಲ್ಲಿ, ಅಲ್ಲಿತ್ತು ಒಂದು ಹೋಟ್ಲ್ ಹೈಲ್ಯಾಂಡ್ಸ್ ಅಂತ. ಎಲ್ಲನೂ ಕೂಡ ಬೇರೆ ಬೇರೆ ಜಾಗದಲ್ಲಿ ಇರ್ತಿದ್ರೆ ಇವರು ಆ ಹೋಟ್ಲ್ ಹೈಲ್ಯಾಂಡ್ಸ್ ಡಬ್ಬ ರೂಮ್ಗಳಿರೋರು. 18 ರೂಮ್ ನಂಬರ್ 18 ಪರ್ಮನೆಂಟು.
ಅದು ಪರ್ಮನೆಂಟ್ ಅವ್ರಿಗೆ.
ಎಷ್ಟು ದೊಡ್ಡದು ಅಂತ ಹೇಳಿದ್ರೆ 2 ಕಾಟ್ ಹಾಕ್ಬಿಟ್ರೆ ನನ್ನ ಮಂಡಿ ನಿಮಗೆ ತಾಗ್ತಾ ಇರೋದು, ನಿಮ್ಮ ಮಂಡಿ ನಂಗೆ ತಾಗ್ತಾ ಇರೋದು, ಇಷ್ಟೇ ಅಷ್ಟೇ. ಮೇ ಬಿ 25 ಟಲ್ಲಿ ದೊಡ್ಡದೇನೋ.
ಅಷ್ಟು
ಆ ರೂಮಲ್ಲೇ ಇರೋರ್ರಿ.
ಯಾಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು?
ಈ ಜೀವನ ಸರಳ, ಸಿಂಪಲ್, ಸಾಕು. ನಮಗೋಸ್ಕರ ಯಾಕೆ ಅಷ್ಟೊಂದು ಖರ್ಚು ಮಾಡಬೇಕು ಅವರು? ಆ ಥರನೇ. ಸೊ ಅಲ್ಲೇ ಇರೋರು. ಸೊ ಈ ಥರದ ಮನುಷ್ಯ.